ನಲ್ಮೆಯ ಎಲ್ಲ ವಿದ್ಯಾರ್ಥಿಗಳೇ, ಇಂದು ನಾವು ಸಾಮಾನ್ಯ ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮ ನೋಡೋಣ. ಇಲ್ಲಿ ಮೊದಲನೆಯ ಪ್ರಶ್ನೆ, ದೇಹದೊಳಗಿನ ಪೊಲೀಸರು ಎಂದು ಯಾವುದನ್ನು ಕರೆಯಲಾಗುತ್ತದೆ? ಇನ್ನೊಮ್ಮೆ ಕೇಳಿ, ದೇಹದೊಳಗಿನ ಪೊಲೀಸರು ಎಂದು ಯಾವುದನ್ನು ಕರೆಯಲಾಗುತ್ತದೆ? ಬೇಕಾದವ್ರು ಹೇಳ್ರಿ ಉತ್ತರ. ಹಾಂ, 1 2 3 4 5, ರೈಟ್. ಬಿಳಿ ರಕ್ತ ಕಣಗಳು. ನೆಕ್ಸ್ಟ್ ಪ್ರಶ್ನೆ, ಆಲ್ಕೋಹಾಲ್ ಸೇವನೆಯಿಂದ ಹಾನಿಗೊಳಪಡುವ ದೇಹದ ಭಾಗ ಯಾವುದು? ಹಾನಿಗೊಳಪಡುವ ದೇಹದ ಭಾಗ ಯಾವುದು? ಎಸ್, ರೈಟ್, ಉತ್ತರ ಹೇಳಿ. ಲಿವರ್. ಯಾವುದು? ಲಿವರ್. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಉಪಗ್ರಹವನ್ನು ನಿಯಂತ್ರಿಸುವ ಮುಖ್ಯ ಸ್ಥಳ ಯಾವುದು? ಭಾರತದಲ್ಲಿ ಉಪಗ್ರಹವನ್ನು ನಿಯಂತ್ರಿಸುವ ಮುಖ್ಯ ಕೇಂದ್ರ ಸ್ಥಳ ಯಾವುದು? ಬೇಗ ಉತ್ತರ ಹೇಳಿ. ರೈಟ್, ಹಾಸನ್. ಯಾವುದು? ಹಾಸನ್. ಅತ್ಯಂತ ಹಗುರವಾದ ಲೋಹ ಯಾವುದು? ಅತ್ಯಂತ ಹಗುರವಾದ ಲೋಹ ಯಾವುದು? ಬೇಗ ಹೇಳಿ, ಯಾರಾದರೂ ಹೇಳ್ಬೋದು. ಹಾಂ, ಎಸ್, ನೀನು. ಹಾಂ, ಓಕೆ, ಲಿಥಿಯಂ. ಯಾವುದು? ಲಿಥಿಯಂ. ಹಾಗೆ ಮಲೇರಿಯಾ ರೋಗ ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಹರಡುತ್ತದೆ ಎಂದು ತಿಳಿಸಿದ ಜೀವವಿಜ್ಞಾನಿ ಯಾರು? ಬೇಗ ಹೇಳಿ. ಅನಾಫಿಲಿಸ್ ಎಂಬ ಹೆಣ್ಣು ಸೊಳ್ಳೆಯಿಂದ ಹರಡ್ತದೆ. ಹಾಂ, ಎಸ್, ರೊನಾಲ್ಡ್ ರಾಸ್. ಯಾರು? Ronald Ross. ಅತಿ ಪ್ರಕಾಶಮಾನವಾದ ಗ್ರಹ ಯಾವುದು? ಹೇಳ್ತಾರೆ, ಬೇಕಾದಂಗೆ ಹೇಳ್ಬೋದು ನೀವು. ಅತಿ ಪ್ರಕಾಶಮಾನವಾದ ಗ್ರಹ ಯಾವುದು? ಹಾಂ, ಬೇಕಾದ ಟೀಮ್ ಹೇಳಿ, ಒಂದು ಟೀಮ್ ಬೇಕಾದ ಹೇಳಿ. ಹಾಂ, ಓಕೆ, ಶುಕ್ರ. ಯಾವುದು? ಶುಕ್ರ ಅಂತ. ನೆಕ್ಸ್ಟ್ ಪ್ರಶ್ನೆ, ಬೋರಾಕ್ಸ್ ಎಂಬುದು ಯಾವುದರ ಅದಿರು? ಬೋರಾಕ್ಸ್ ಎಂಬುದು ಯಾವುದರ ಅದಿರು? ಹಾಂ, ಹೇಳಿ, ಟೈಮ್ ಇದೆ, ಹೇಳಿ ಬೇಗ. ಎಸ್, ಅಲ್ಯೂಮಿನಿಯಂ. ಯಾವುದು? ಅಲ್ಯೂಮಿನಿಯಂ. ನೆಕ್ಸ್ಟ್ ಪ್ರಶ್ನೆ, 1908ರಲ್ಲಿ ಹೀಲಿಯಂ ಅನಿಲವನ್ನು ಮೊಟ್ಟ ಮೊದಲಿಗೆ ಕಂಡುಹಿಡಿದ ವಿಜ್ಞಾನಿ ಯಾರು? ಹೀಲಿಯಂ ಅನಿಲವನ್ನು, ಹಾಂ, ಬೇಗ. ಹಾಂ, ರೈಟ್, ಕಮರ್ಲಿಂಗ್ ಹಾನ್ಸ್. ಕಮರ್ಲಿಂಗ್ ಹಾನ್ಸ್. ನೆಕ್ಸ್ಟ್, ಸಸ್ಯಗಳ ಎಲೆಗಳು ಹಸಿರಾಗಿರಲು ಕಾರಣವೇನು? ಸಸ್ಯಗಳ ಎಲೆಗಳು ಹಸಿರಾಗಿರಲು ಕಾರಣವೇನು? ಪ್ರೈಮರಿಯಿಂದ ಬಂದಿರುತ್ತೆ ಪ್ರಶ್ನೆ, ಹೇಳ್ತೀರ ಆಲ್ಮೋಸ್ಟ್ ಅಲ್ಲ. ಹಾಂ, ಗುಡ್. ಯಾರಾದರೂ ಕೈ ಎತ್ತೀರಿ? ಹಾಂ, ಓಕೆ. ಪತ್ರಹರಿತು ಎಂಬ ವರ್ಣದ್ರವ್ಯ.
ಪತ್ರಹರಿತು ಎಂಬ ವರ್ಣದ್ರವ್ಯ. ಸಕ್ಕರೆ ಆಕ್ಸೀಕರಣ ಹೊಂದಿದಾಗ ಯಾವ ಬಣ್ಣಕ್ಕೆ ಬದಲಾಗುತ್ತದೆ? ಸಕ್ಕರೆಯನ್ನು ಆಕ್ಸಿಡೈಸೇಷನ್ ಮಾಡ್ತಾರಲ್ಲ, ಅವಾಗ ಯಾವ ಬಣ್ಣಕ್ಕೆ ಬದಲಾಗತ್ತೆ? ಉತ್ತರ ಹೇಳಿ ಬೇಗ. ಎಸ್, ಬೇಗ ಉತ್ತರ ಹೇಳಿ. ಕಪ್ಪು ಬಣ್ಣಕ್ಕೆ. ಯಾವ ಬಣ್ಣಕ್ಕೆ? ಕಪ್ಪು ಬಣ್ಣಕ್ಕೆ. ನೆಕ್ಸ್ಟ್ ಪ್ರಶ್ನೆ, ಹೊಗೆ ಸೊಪ್ಪಿನಲ್ಲಿರುವ ಹಾನಿಕಾರಕ ಪದಾರ್ಥ ಯಾವುದು? ಹೊಗೆ ಸೊಪ್ಪಿನಲ್ಲಿರುವ ಹಾನಿಕಾರಕ ಪದಾರ್ಥ ಯಾವುದು? ಎಸ್, ಗೊತ್ತಿದೆ ತಮಗೆ. ಎಸ್, ಉತ್ತರ ನೋಡಿ, ಯಾವ್ದು ಹೇಳಿ ಬೇಗ ಬೇಗ. ಉತ್ತರ ಬಂತು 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 ಉತ್ತರ, ಬೇಗ ಬೇಗ ಬೇಗ. ನಿಕೋಟಿನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅಥವಾ ಕಾರ್ಬನ್ ಮೊನಾಕ್ಸೈಡ್. Carbon monoxide. Shani ಗ್ರಹಕ್ಕಿರುವ ಉಪಗ್ರಹಗಳ ಪೈಕಿ ಅತಿ ದೊಡ್ಡದಾದ ಟೈಟಾನ್ ಮೇಲಕ್ಕೆ ಕಳಿಸಲಾದ ಸಂಶೋಧಕ ಉಪಕರಣ ಯಾವುದು? ನೋಡಿ, ಶನಿ ಗ್ರಹಕ್ಕಿರುವ ಉಪಗ್ರಹಗಳ ಪೈಕಿ ಅತಿ ದೊಡ್ಡದಾದ ಟೈಟಾನ್ ಮೇಲಕ್ಕೆ ಕಳಿಸಲಾದ ಸಂಶೋಧಕ ಉಪಕರಣ ಯಾವುದು? ರೈಟ್, ಹ್ಯೂಗಿನ್ಸ್ ಅಂತೇಳಿ. ಉತ್ತರ ಯಾವುದು? ಹ್ಯೂಗಿನ್ಸ್. ವಿಲಿಯಂ ಹರ್ಷಲ್ ಕಂಡುಹಿಡಿದ ಗ್ರಹ ಯಾವುದು? ವಿಲಿಯಂ ಹರ್ಷಲ್ ಕಂಡುಹಿಡಿದ ಗ್ರಹ ಯಾವುದು? ಎಸ್, ಹೇಳ್ಬೋದು ನಾವು ಬೇಗ. ಬೇಗ ಬೇಗ ಹೇಳ್ಬೇಕು. ಹಾಂ, ರೈಟ್ ಆನ್ಸರ್ ಬರುತ್ತೆ, ಬೇಗ ಹೇಳಿ. ಎಸ್, ಯುರೇನಸ್. ಯಾವುದು? ಯುರೇನಸ್. ಪ್ರಾಣಿಗಳ ಯಾವ ಭಾಗದಲ್ಲಿ ಕೊಬ್ಬು ಸಂಗ್ರಹವಾಗಿರುತ್ತದೆ? ಪ್ರಾಣಿಗಳ ಯಾವ ಭಾಗದಲ್ಲಿ ಕೊಬ್ಬು ಸಂಗ್ರಹವಾಗಿರುತ್ತದೆ? ಹೇಳ್ಬೋದು ತಾವೆಲ್ಲ, ಬೇಕಾದಂಗೆ ಹೇಳ್ಬೋದು. ಎಸ್, ಬೇಕಾದ ಟೈಮ್ ಹೇಳಿ, ಬೇಗ, ಟೈಮ್ ಆಗತ್ತೆ. ಎಸ್, ಅಡಿಪೋಶ್ ಅಂಗಾಂಶ. ಯಾವ ಅಂಗಾಂಶ? ಅಡಿಪೋಶ್ ಅಂಗಾಂಶ. ಮಾನವನ ಶರೀರ ನಿರ್ಮಾಣವನ್ನು ತಿಳಿಸುವ ಶಾಸ್ತ್ರವನ್ನು ಏನೆನ್ನುತ್ತಾರೆ? ಮಾನವನ ಶರೀರ ನಿರ್ಮಾಣವನ್ನು ತಿಳಿಸುವ ಶಾಸ್ತ್ರವನ್ನು ಏನೆನ್ನುತ್ತಾರೆ? ಬೇಗ ಹೇಳಿ. ಎಸ್, ಬೇಗ ಬೇಗ. ಈಸಿ ಇದೆ, ಬಟ್ ಇಂಗ್ಲೀಷ್ ವರ್ಡ್ ಇದೆ, ಬೇಗ ಹೇಳಿ. ತಾವು ಕನ್ನಡದಾಗೂ ಕೂಡ ಹೇಳ್ಬೋದು. ಅನಾಟೋಮಿ. ಯಾವುದು? ಅನಾಟೋಮಿ. ನೆಕ್ಸ್ಟ್ ಪ್ರಶ್ನೆ, ಮಾನವನಲ್ಲಿರುವ ಅತಿ ದೊಡ್ಡ ಮಾಂಸಖಂಡ ಯಾವುದು? ಹೆಂಗಿದೆ ನೋಡಿ ಪ್ರಶ್ನೆ. ಮಾನವನಲ್ಲಿರುವ ಅತಿ ದೊಡ್ಡ ಮಾಂಸಖಂಡ ಯಾವುದು? ಹಾಂ, ಹೇಳಿ. ಎಸ್, ಹಾಂ, ನೀವೇ ಹೇಳ್ಬೋದು ಬೇಗ. ಹಾಂ ಹಾಂ ರೈಟ್, ಗ್ಲುಟಸ್ ಮ್ಯಾಕ್ಸಿಮಸ್. ಗ್ಲುಟಸ್ ಮ್ಯಾಕ್ಸಿಮಸ್. ಚಂದ್ರನ ಮೇಲೆ ಬಾಹ್ಯಾಕಾಶ ನೌಕೆಯನ್ನು ಯಶಸ್ವಿಯಾಗಿ ಇಳಿಸಿದ ನಾಲ್ಕನೇ ದೇಶ ಯಾವುದು? ಎಸ್, ಇದನ್ನಾದರೂ ಹೇಳ್ಬೋದು ನೀವು. ಹಾಂ, ಎಲ್ಲ ಹೇಳಿದ್ದೀರ, ಇದು ಹೇಳ್ಬೋದು ನಾವು ಬೇಗ. Yes yes, A team, B team, C team ಹೇಳ್ತಾರೆ ನೋಡು. ಭಾರತ. ಯಾವುದು? ಭಾರತ. ಎಸ್. ವೀಕ್ಷಣೆ ಮಾಡಿದ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ತುಂಬ ತುಂಬ ಧನ್ಯವಾದಗಳು.